ನಮಸ್ಕಾರ. Hasiru Honnu ಕಾರ್ಯಕ್ರಮದ ಈ ಸಂಚಿಕೆಗೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಪರ್ವತಗಳು ಭೂಮಿಯ ಪರಿಸರದ ಮೇಲೆ ಬಹಳ ಪ್ರಾಮುಖ್ಯತೆಯನ್ನು ಪಡೆದಿವೆ. ಅದರಲ್ಲೂ ವಿಶೇಷವಾಗಿ ಮಾನವನಿಗೆ ಹಾಗೆ ಮಾನವನ ಸಂಸ್ಕೃತಿಗೆ ಬಹುಮುಖ್ಯ ನೆಲೆಯಾಗಿವೆ ಅಂದರೆ ತಪ್ಪಾಗಲಾರದು. ಪರ್ವತಗಳ ಪ್ರಾಮುಖ್ಯತೆ ಬಗ್ಗೆ ತಿಳಿಸ್ಕೊಡೋದಕ್ಕೆ ನಮ್ಮೊಂದಿಗಿದ್ದಾರೆ Kudremukha ವನ್ಯಜೀವಿ ವಿಭಾಗದ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಶಿವರಾಮ್ ಬಾಬು ಅವರು. ಅವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಕಾರ್ಯಕ್ರಮಕ್ಕೆ ಸ್ವಾಗತ sir.
Thank you madam, thank you.
Sir, ನಿನ್ನೆಯಷ್ಟೇ ಪರ್ವತ ದಿನ, ವಿಶ್ವ ಪರ್ವತ ದಿನವನ್ನು ಆಚರಿಸಿದ್ದೀವಿ. ಈ ಬಗ್ಗೆ ಹಲವಾರು ಜಾಗೃತಿ ಮೂಡಿಸೋ ಕಾರ್ಯಕ್ರಮಗಳನ್ನು ವಿಶ್ವದೆಲ್ಲೆಡೆ ಆಯೋಜಿಸಲಾಗಿತ್ತು. ಮೊದಲಿಗೆ ನಮಗೆ ಈ ವಿಶ್ವ ಪರ್ವತ ದಿನದ ಬಗ್ಗೆ ಒಂದು ತಿಳಿಸ್ಕೊಡಿ ಸರ್, ಮಾಹಿತಿ ಕೊಡಿ.
ವಿಶ್ವ ಪರ್ವತ ದಿನವನ್ನು ನಾವು ಡಿಸೆಂಬರ್ 11ನೇ ತಾರೀಕು ಪ್ರತಿ ವರ್ಷ ಆಯೋಜಿಸಿದ್ದೀವಿ. ಅದರಲ್ಲಿ ಇದು 2002ರಿಂದ ನಾವು ಆಚರಣೆ ಮಾಡ್ತಾ ಇದ್ದೀವಿ. UN general assembly 2002ರಲ್ಲಿ ಇದು ಒಂದು ರೆಸೊಲ್ಯೂಷನ್ ಪಾಸ್ ಮಾಡಿ ಇದನ್ನು ಪ್ರತಿ ಎಂಟೈರ್ ವರ್ಲ್ಡ್ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಇದು ಒಂದು ಪ್ರೋಗ್ರಾಮ್ ಮಾಡಬೇಕು ಅಂತ ಅವರು ಸೂಚನೆ ಕೊಟ್ಟಾದ ಮೇಲೆ ಎಲ್ಲ ಕಂಟ್ರೀಸ್, ಎಲ್ಲ ದೇಶಗಳು ಆಯಾ ಅವರವ್ರದ್ದು ಇದರಲ್ಲಿ ಈ ಇಂಟರ್ನ್ಯಾಷನಲ್ ಮೌಂಟೇನ್ಸ್ ಡೇಯನ್ನು ಆಚರಿಸ್ತಾ ಇದ್ದಾರೆ. ಇದನ್ನು ಆಚರಣೆ ಮಾಡಲಿಕ್ಕೆ ಅಂತ FAO, ನಮ್ಮ ಫುಡ್ ಆ್ಯಂಡ್ ಅಗ್ರಿಕಲ್ಚರ್ ಆರ್ಗನೈಸೇಷನ್ ಅವರನ್ನೇ ಇದು ಒಂದು ಈ ದಿವಸವನ್ನು ಆಚರಣೆ ಮಾಡಬೇಕು ಅಂತ ಒಂದು ಸೂಚನೆ ಕೊಟ್ಟಿದ್ದಾರೆ. ಈ ವರ್ಷದ ಥೀಮ್ ಕೂಡ mountain solutions for sustainable future ಅಂತ ಒಂದು ಟೀಮ್ ಕೊಟ್ಟಿದೆ, ಆ ಥೀಮ್ ಕೊಟ್ಟಿದ್ದಾರೆ. ಈ ಥೀಮನ್ನು ಕೂಡ ನಾವು ಈ ವರ್ಷ ನಮ್ಮ ಅರಣ್ಯ ಇಲಾಖೆ ಪರವಾಗಿ ಸುಮಾರು ವಿವಿಧ ಕಾರ್ಯಕ್ರಮಗಳು ಕೂಡ ಈ ವರ್ಷ ನಾವು ಮಾಡಿದ್ದೀವಿ.
ಸೊ ಏನು ಮಹತ್ವ ಇದ್ರದ್ದು ಆಚರಿಸೋದಕ್ಕೆ ಏನು ಕಾರಣ, ಹಾಗೆ ಎಲ್ಲಿ ವಿಶ್ವದೆಲ್ಲೆಡೆ ಹೇಗೆ ವಿಭಿನ್ನವಾಗಿ ಆಚರಿಸ್ತಾರೆ ಅನ್ನೋದನ್ನು ತಿಳಿಸಿ.
ಈಗ ಜನರಲಿ ಈ ಥರ ಒಂದು ದಿನ ಯಾಕೆ ಮಾಡಿದ್ದಾರೆ ಅಂತ ಹೇಳಿದ್ರೆ, ಮೌಂಟೇನ್ಸ್ ಬಗ್ಗೆ, ನಮ್ಮ ಪರ್ವತಗಳ ಬಗ್ಗೆ ಜನರಿಗೆ ಜಾಗೃತಿ ಮೂಡಿಸ್ಬೇಕು, ಅವೇರ್ನೆಸ್ ಪ್ರೋಗ್ರಾಮ್ ಮಾಡಬೇಕಂತ ಹೇಳಿನೇ ಇದು ಒಂದು ದೊಡ್ಡ ಪ್ರೋಗ್ರಾಮ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ಇದರದ್ದು ಪ್ರಾಮುಖ್ಯತೆ ಹೇಳಬೇಕಾದ್ರೆ ಅದರದ್ದು ಬಗ್ಗೆ ಲೈಕ್ ಮಾತಾಡ್ಲಿಕ್ಕೆ ಮುಂಚೆ ಮೌಂಟೇನ್ಸ್ ಅಂದರೆ ಏನು, ಮೌಂಟೇನ್ಸ್ ಬಗ್ಗೆ ನಾವು ಯಾಕೆ ನಾವು ಇದನ್ನು ಆಚರಣೆ ಮಾಡಬೇಕು, ಡೇ ಎಂದು ಸೆಪ್ರೇಟಾಗಿ ಯಾಕೆ ಆಚರಣೆ ಮಾಡಬೇಕು ಅಂದರೆ ಮೌಂಟೇನ್ಸ್ದು ಇಂಪಾರ್ಟೆನ್ಸ್ ಏನಂತ ನಾನು ಸ್ವಲ್ಪ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಹ್ಞೂ ಹ್ಞೂ
ಈಗ ನಮ್ಮ ವಿಶ್ವದಲ್ಲಿ ನೋಡಿದ್ರೆ ಸುಮಾರು ಮೌಂಟೇನ್ ರೇಂಜಸ್ ಇದೆ. ಅದರಲ್ಲಿ ಇಂಡಿಯಾನಲ್ಲಿ ಕೂಡ ಸುಮಾರು ಮೌಂಟೇನ್ ರೇಂಜಸ್ ಇದೆ. ಈಗ ಅದರದ್ದು ಇಂಪಾರ್ಟೆನ್ಸ್ ಏನಂತ ಯಾವಾಗ ನಮ್ಗೆ ಗೊತ್ತಾಗುತ್ತೆ ಅಂತ ಹೇಳಿದ್ರೆ, ಒಂದ್ರದ್ದು ಇಂಪಾರ್ಟೆನ್ಸ್ ಯಾವಾಗ ಗೊತ್ತಾಗುತ್ತೆ ಅಂತ ಹೇಳಿದ್ರೆ, ಅದು ಇಲ್ಲದೆ ಹೋದರೆ ಆವಾಗ ಅದರದ್ದು ಇಂಪಾರ್ಟೆನ್ಸ್ ಗೊತ್ತಾಗುತ್ತೆ.
ಹ್ಞೂ
ಸೊ ಉದಾಹರಣೆಗೆ ಜಸ್ಟ್ ಒಂದು ಉದಾಹರಣೆ ಕೊಡ್ತಾ ಇದ್ದೀನಿ. ಈಗ ನಾಳೆಯಿಂದ ವೆಸ್ಟರ್ನ್ ಘಾಟ್ಸ್ ನಮ್ಮಲ್ಲಿ, ನಮ್ಮ ಸ್ಟೇಟಲ್ಲಿ ವೆಸ್ಟರ್ನ್ ಘಾಟ್ಸ್ ಇದೆ, ನಮ್ಮ Karnataka ದಲ್ಲಿ ವೆಸ್ಟರ್ನ್ ಘಾಟ್ಸ್ ಇದೆ.
ಹ್ಞೂ
ವೆಸ್ಟರ್ನ್ ಘಾಟ್ಸ್ ಇಲ್ಲ ಅಂತ ತಿಳ್ಕೊಳ್ಳೋಣ. ಈಗ ವೆಸ್ಟರ್ನ್ ಘಾಟ್ಸ್ ಇಲ್ಲ ಅಂತ ಆದರೆ ನಾಳೆಯಿಂದ ಏನಾಗುತ್ತೆ ಅಂತ ನೋಡಿದ್ರೆ,
ಹ್ಞೂ
ನಾವು ಯೋಚನೆ ಮಾಡಿದ್ರೆ ಏನಾಗುತ್ತೆ, ನಮಗೆ ಮಳೆನೇ ಸಿಗೋದಿಲ್ಲ.
ಹೌದು.
Monsoon entire monsoon is dependent on Western Ghats.
ಹೌದು.
ನಮ್ಮಲ್ಲಿ ಇರುವ ಮುಂಗಾರು ಮಳೆ ಎಲ್ಲ ಕೂಡ ವೆಸ್ಟರ್ನ್ ಘಾಟ್ಸ್ ಇರೋದ್ರಿಂದನೇ ನಮಗೆ ಮುಂಗಾರು ಮಳೆ ಸಿಗ್ತಾ ಇದೆ.
ಹೌದು.
ಈಗ ಮುಂಗಾರು ಮಳೆ ಇಲ್ಲ ಅಂದರೆ ಮತ್ತೆ ನಾವು ಅಗ್ರಿಕಲ್ಚರ್ ಮಾಡೋದಿಲ್ಲ, ಅಗ್ರಿಕಲ್ಚರ್ ಮಾಡೋದಿಲ್ಲ ಅಂದರೆ ಮತ್ತೆ ನಮಗೆ ಊಟ ಸಿಗೋದಿಲ್ಲ. ಸೊ ಅದೇ ಇದರದ್ದು ಇಂಪಾರ್ಟೆನ್ಸ್. ಈಗ ಮೌಂಟೇನ್ಸ್ ಇಲ್ಲ ಅಂದರೆ ಡೈರೆಕ್ಟ್ಲಿ ನಮಗೆ ಊಟ ಸಿಗೋದಿಲ್ಲ, ಆ ಥರ ಒಂದು ಇಂಪಾರ್ಟೆನ್ಸ್ ಇದೆ.
ಹ್ಮ್ ಹ್ಮ್ ಹ್ಮ್
ಸೊ ಈ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡೋಕ್ಕೋಸ್ಕರನೇ ನಾವು ಈ ಥರ ಒಂದು ದಿನವನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್. ಸೊ ಈ ಒಂದು ಏನು ಪರ್ವತಗಳು ನೀವು ಹೇಳಿದ್ರೆ ಅದು ತುಂಬ ಪ್ರಾಮುಖ್ಯತೆಯನ್ನು ಪಡೆದಿವೆ, ಇದೊಂದು ಜೀವನದ ಒಂದು ಅಂಗ ಅಂತಲೇ ಹೇಳ್ಬೋದು, ಇದು ಭಾಗ ಆಗಿರೋದ್ರಿಂದ. ಈ ಪರ್ವತಗಳು ಪರಿಸರಕ್ಕೆ ಯಾವ ರೀತಿಯ ಕೊಡುಗೆಯನ್ನು ನೀಡ್ತೀವಿ? ಈಗ ಒಂದಾದರೆ ಅದರಿಂದನೇ ನಮಗೆ ಮಳೆ ಬೆಳೆ ಎಲ್ಲ ಕೂಡ ಆಗುತ್ತೆ. ಹೇಗೆ ಪಶ್ಚಿಮ ಘಟ್ಟ ಪ್ರದೇಶಗಳು ನಮಗೆ ಮಳೆಯನ್ನು ತಂದುಕೊಡುತ್ತವೆ, ಹಾಗೆ ಪರ್ವತಗಳು ಕೂಡ ನಮ್ಮ ಒಂದು ಜೀವ ವೈವಿಧ್ಯತೆಯ ಒಂದು ಭಾಗವಾಗಿದೆ. ಅಂಥದ್ರಲ್ಲಿ ಬೇರೆ ಯಾವ ರೀತಿಯ ಕೊಡುಗೆಯನ್ನು ಈ ಪರ್ವತಗಳು ನೀಡುತ್ತವೆ?
ಖಂಡಿತ ಈಗ ಮಳೆಗಳಿಲ್ಲಾದರೆ ನಾನು ಆಗಲೇ ಹೇಳಿದಂಗೆ ನಮ್ಮದು ಜೀವನದೇ ಇರೋದಿಲ್ಲ. ಮುಂಚೆ ಹೇಳಿದಂಗೆ directly it is related to food security. ಅಂದರೆ ನಮಗೆ ಊಟ ಸಿಗೋದಕ್ಕೆ, ಊಟ ಬೇಕಂದರೆ ಮಳೆಗಳು ಅಂದರೆ ಪರ್ವತಗಳು ಇರಲೇಬೇಕು. ಅದು ಒಂದು ರಿಲೇಷನ್ ಹೇಳ್ಬೋದು. ಇನ್ನೊಂದು ಮೇಜರ್ ಅಂತ ಏನಪ್ಪ ಅಂತ ಹೇಳಿದ್ರೆ, ನಮ್ಮದು ಇರೋ ಎಲ್ಲ ರಿವರ್ಸು ಕೂಡ ಎಲ್ಲ ಫ್ರೆಶ್ ವಾಟರ್.
ಹ್ಮ್
ಈಗ ನಮಗೆ ಊಟ ಈಗ ನಾವು ಮುಂಚೆ ಹೇಳಿದ್ದೀನಿ, ಬಟ್ ಈಗ ಫ್ರೆಶ್ ವಾಟರ್ ಬಗ್ಗೆ ಮಾತಾಡಬೇಕಾದ್ರೆ ಎಲ್ಲ ಫ್ರೆಶ್ ವಾಟರ್ ಕೂಡ ನಮ್ಮ ಎಲ್ಲ ಮಳೆಗಳಿಂದನೇ ಉತ್ಪತ್ತಿಯಾಗಿ ನಮಗೆ ಬರ್ತಾ ಇರೋದು.
ಹ್ಮ್
ಉದಾಹರಣೆ ಕೇಳಬೇಕಂದ್ರೆ ನಮ್ಮದು ಕಾವೇರಿ ರಿವರ್ ಆಗಲಿ ಎಲ್ಲ ಕೂಡ ನಮ್ಮ ಮೌಂಟೇನ್ ವೆಸ್ಟರ್ನ್ ಘಾಟ್ಸಿಂದ ಆರಿಜಿನೇಟ್ ಆಗಿ ಫ್ಲೋ ಆಗಿ ಆಮೇಲೆ ನೆಕ್ಸ್ಟ್ ಹೋಗಿ ಸಮುದ್ರಕ್ಕೆ ಸೇರುತ್ತದೆ.
ಹ್ಮ್ ಹ್ಮ್
ಈಗ ಸಪೋಸ್ ಮಳೆ ಇಲ್ಲ ಅಂದರೆ, ನಮ್ಮ ಪರ್ವತಗಳಿಲ್ಲ ಅಂದರೆ ಆ ನದಿ ಇಲ್ಲ, ನದಿ ಇಲ್ಲ ಅಂದರೆ ಅಗೇನ್ ಫುಡ್ ಇಲ್ಲ, ಎಲ್ಲ ಇಲ್ಲ.
ಹ್ಮ್.
ಸೊ ಈ ಥರ ಒಂದು ರಿವರ್ ಕೂಡ it's a ecosystem, it's a chain.
ಒಂದು ಸರಪಳಿ, ಅದೊಂದು chain.
So ಇದು ಒಂದು ಹೇಳ್ಬೋದು. ಮತ್ತು ಇನ್ನೊಂದು ಹೇಳಬೇಕಾದ್ರೆ ನಮ್ಮದು ಸ್ಪೀಸೀಸ್ ಬಯೋಡೈವರ್ಸಿಟಿ ಕೂಡ ನಮ್ಮ ಮೌಂಟೇನ್ಸಲ್ಲಿ ಜಾಸ್ತಿ ಇದೆ.
ಹ್ಮ್ ಹ್ಮ್
ಉದಾಹರಣೆ ಕೇಳಬೇಕಾದ್ರೆ Western Ghats is the biodiversity hotspot ಅಂತ ಕರೀತಾರೆ. ಅಂದರೆ ಬೇರೆ ಎಲ್ಲಿಯೂ ಕಾಣದೇ ಸಿಗೋದಿಲ್ಲ ಸುಮಾರು ಜೀವಿ ಪ್ರಾಣಿಗಳು ಇಲ್ಲಿ ನಮ್ಮ ವೆಸ್ಟರ್ನ್ ಘಾಟ್ಸಲ್ಲೇ ಇದೆ.
ಹ್ಮ್
ವೆಸ್ಟರ್ನ್ ಘಾಟ್ಸ್ ಮಾತ್ರ ಅಲ್ಲ, ಎಲ್ಲ ಮೌಂಟೇನ್ ರೇಂಜಸಲ್ಲಿನೂ ಇದೆ. ಈಗ ಉದಾಹರಣೆಗೆ ಹಿಮಾಲಯಸಲ್ಲಿನೂ ಹಂಗೆ ಇದೆ.
ಹ್ಮ್ ಹ್ಮ್
ಈಸ್ಟರ್ನ್ ಘಾಟ್ಸ್ ಕೂಡ ತುಂಬ ಸುಮಾರು ಬಯೋಡೈವರ್ಸಿಟಿ ಇದೆ.
ಹ್ಮ್
ಹಾಗಾಗಿ ಅದು ಆ ಬಯೋಡೈವರ್ಸಿಟಿ ಪಾಯಿಂಟ್ ಆಫ್ ವ್ಯೂ ನೋಡಿದ್ರೂ ನಮಗೆ ಮೌಂಟೇನ್ಸ್ದು ತುಂಬ ಇಂಪಾರ್ಟೆನ್ಸ್ ಇದೆ.
ಹ್ಮ್
ಇನ್ನೊಂದು ಹೇಳಿದರೆ ಮೌಂಟೇನ್ಸ್, ಈಗ ಹಿಮಾಲಯಸದ ಇಂಪಾರ್ಟೆನ್ಸು ಒಂದು ಹೇಳ್ಬಿಡ್ತೀನಿ ಈಗಲೇ. ಈಗ ಸಪೋಸ್ ನಾಳೆಯಿಂದ ಹಿಮಾಲಯಸ್, ಅಗೇನ್ ಸೇಮ್ ಎಕ್ಸಾಂಪಲ್ ನಾನು ಕೊಡ್ತಾ ಇದ್ದೀನಿ, ನಾಳೆಯಿಂದ ಹಿಮಾಲಯಸ್ ಇಲ್ಲ ಅಂತ ಹೇಳಿದ್ರೆ ಈಗ ಟಿಬೆಟಿಯನ್ ಪ್ಲಾಟ್ಯೂಲಿ ಇರೋ ಅಷ್ಟು ಕೋಲ್ಡ್ ಟೆಂಪ್ರೇಚರ್ ನಮ್ಮ ನಾರ್ತ್ ಇಂಡಿಯಾದಲ್ಲಿನೂ ನಾವು ಫೇಸ್ ಮಾಡೋಕ್ಕೆ ಬೇಕಾಗುತ್ತೆ.
ಹ್ಮ್
ಈಗ since Himalayas act as a barrier, ಅದರಿಂದ ನಮಗೆ ಸ್ವಲ್ಪ ಮೀಡಿಯಮ್ ಟೆಂಪ್ರೇಚರ್ ನಾರ್ತ್ ಇಂಡಿಯಾದಲ್ಲಿದೆ.
ಹ್ಮ್ ಹ್ಮ್. ಹೌದು.
ಈಗ ನಾಳೆಯಿಂದ ಹಿಮಾಲಯಸ್ ಇಲ್ಲ ಅಂದರೆ ಅದನ್ನು ಈಗ ಟಿಬೆಟಿಯನ್ ಪ್ಲಾಟ್ಯೂನಲ್ಲಿ ಎಷ್ಟು ಕೋಲ್ಡ್ ಅನುಭವಿಸ್ತಾ ಇದ್ದಾರೋ ಅದನ್ನು ನಮ್ಮ ಎಂಟೈರ್ ನಾರ್ತ್ ಇಂಡಿಯಾ ಕೂಡ ಅನುಭವಿಸಬೇಕಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಆ ಥರ ಒಂದು ಎನ್ವೈರ್ಮೆಂಟ್ಲಿ ಆ್ಯಂಡ್ ಜಿಯಾಲಜಿಕ್ಲಿ ಕೂಡ ಇದರದ್ದು ತುಂಬ ಇಂಪಾರ್ಟೆನ್ಸ್ ಇದೆ ಅಂತ ಹೇಳಬೇಕಾಗುತ್ತೆ.
ಹ್ಮ್ ಹ್ಮ್. ಸೊ ಇದು ಜೀವ ವೈವಿಧ್ಯತೆಯನ್ನು ಬಹಳ ಒಂದು ಏನು ಅರ್ಥಪೂರ್ಣವಾಗಿ ಬೆಂಬಲಿಸುತ್ತೆ ಈ ಒಂದು ಪರ್ವತಗಳು ಅಂತ ಹೇಳ್ತೀರಿ.
ಖಂಡಿತ
ಸೊ ಈಗ ಹವಾಮಾನ ಬದಲಾವಣೆಯಿಂದ ಈ ಪರ್ವತಗಳಲ್ಲಿ ನಾವು ಯಾವ ರೀತಿ ಬದಲಾವಣೆಗಳನ್ನು ಕಾಣ್ಬೋದು, ಯಾವ ರೀತಿ ಪರ್ವತಗಳ ಮೇಲೆ ಬದಲಾವಣೆಯನ್ನು ಕಂಡು ಬರುತ್ತೆ?
ಇದು ಒಂದು ತುಂಬ ಇಂಪಾರ್ಟೆಂಟ್ ಕ್ವಶನ್ ಇದು. ಯಾಕೆಂದರೆ ಕ್ಲೈಮೇಟ್ ಚೇಂಜ್ ಅಂದರೆ ಹವಾಮಾನ ಬದಲಾವಣೆ ನಮ್ಮ ಎಲ್ಲ ಇಕೋಸಿಸ್ಟಮ್ಸಲ್ಲಿ ಕೂಡ ತುಂಬ ಎಫೆಕ್ಟ್ ಆಗಿದೆ.
ಹ್ಞೂ ಹೌದು.
ಅದರಲ್ಲಿ ತುಂಬ ಸೆನ್ಸಿಟಿವ್ ಇರೋದು ಅಂತ ಹೇಳಿದ್ರೆ ನಮ್ಮ ಮೌಂಟೇನ್ ಇಕೋಸಿಸ್ಟಮ್, ಅಂದರೆ ಪರ್ವತ ಇಕೋಸಿಸ್ಟಮ್ ಬಂದು ತುಂಬ ಸೆನ್ಸಿಟಿವ್ ಇದೆ.
ಹ್ಞೂ
ಯಾಕಂದರೆ ಅದರಲ್ಲಿ ಏನಾದರೂ ಸಣ್ಣ ಚೇಂಜ್ ಆದ್ರೂ ಕೂಡ ಅದರದ್ದು ಎಫೆಕ್ಟ್ ತುಂಬ ಭಾಳ ಡ್ಯಾಮೇಜ್ ಆಗುತ್ತೆ ನಮಗೆ.
ಹ್ಞೂ
ಈಗ ಉದಾಹರಣೆಗೆ ಹೇಳಬೇಕಾದ್ರೆ, ಈಗ ಕ್ಲೈಮೇಟ್ ಚೇಂಜಿಂದ ಟೆಂಪ್ರೇಚರ್ ರೈಸ್ ಆಗುತ್ತೆ. ಟೆಂಪ್ರೇಚರ್ ರೈಸ್ ಆಗ್ತಾ ಇರೋದ್ರಿಂದ ಎರಾಟಿಕ್ ರೈನ್ಫಾಲ್ ಆಗ್ತಾ ಇದೆ. ಅಂದರೆ ಯಾವ ವೇಳೆಗೆ ಮಳೆ ಬರಬೇಕು ಅದು ಬರ್ತಾ ಇಲ್ಲ, ಅಕಾಲಿಕ ಮಳೆ ಬರ್ತಾ ಇದೆ.
ಅಕಾಲಿಕ ಮಳೆ ಬರ್ತಾ ಇದೆ. ಹ್ಞೂ ಹ್ಞೂ
ಅಕಾಲಿಕ ಮಳೆ ಬರ್ತಾ ಮೇಲೆ ಒಂದೇ ದಿವಸದಲ್ಲಿ ಒಂದು 7-8 ದಿವಸಕ್ಕೆ ಬರಬೇಕಾದ್ರೆ ಮಳೆ ಒಂದೇ ದಿವಸದಲ್ಲಿ ಬರ್ತಾ ಇದೆ.
ಹ್ಞೂ ಹೌದು
ಹಾಗಾಗಿ ಫ್ಲಡ್ಸ್ ಬರ್ತಾ ಇದೆ. ಫ್ಲಡ್ಸಿಂದ ನಮಗೆ ತುಂಬ ಡಿಸಾಸ್ಟರ್ ಥರ ಆಗ್ತದೆ. It is a natural disaster.
ಹೌದು.
So ಈ ಥರ ಒಂದು ಇದರೆಲ್ಲ because of climate change effect on mountain systems.
ಹ್ಞೂ
ಯಾಕೆಂತ ಹೇಳಿದ್ರೆ ಮೌಂಟೇನ್ ಸಿಸ್ಟಮ್ ನಾನು ಆಗಲೇ ಹೇಳಿದಾಗ ತುಂಬ ಸೆನ್ಸಿಟಿವ್ ಇಕೋಸಿಸ್ಟಮ್.
ಹ್ಞೂ
ಈಗ ಈವನ್ ಒನ್ ಮೋರ್ ನಾವು ಹೇಳ್ಬೋದು, ಈಗ ಹಿಮಾಲಯಸ್ is more sensitive.
ಹ್ಞೂ
ಯಾಕಂತ ಹೇಳಿದ್ರೆ ಹಿಮಾಲಯಾಸ್ is growing, ಈಗಲೂ ಕೂಡ ಅದರದ್ದು ಹೈಟ್ ಹೆಚ್ಚಾಗ್ತಾನೆ ಇದೆ.
ಹ್ಞೂ ಹ್ಞೂ
ಯಾಕಂದರೆ it is a young fold mountain ಅಂತ ಕರೀತಾರೆ.
ಹ್ಞೂ
ಆ Western Ghats is a old fold mountain, ಇದು ಯಂಗ್ ಫೋಲ್ಡ್ ಮೌಂಟೇನ್ ಅಂತ ಕರೀತಾರೆ.
okay. ಹ್ಞೂ ಹ್ಞೂ
ಅದೇ ರೀತಿ ನಮ್ಮ ವೆಸ್ಟರ್ನ್ ಘಾಟ್ಸ್ ಕೂಡ ತುಂಬ ಸೆನ್ಸಿಟಿವ್ ಇದೆ. ಈಗ ನಾವು ಸುಮಾರು ಡ್ಯಾಮೇಜಸ್ ಆಲ್ರೆಡಿ ನಮ್ಮ ಸ್ಟೇಟಲ್ಲಿ ಬೇರೆ ಬೇರೆ ಸ್ಟೇಟ್ಗಳಿಗೆ ಕೂಡ ನೋಡಿದ್ದೀವಿ.
ಹ್ಞೂ ಹ್ಞೂ
ಈಗ ಇದೆಲ್ಲ ಕೂಡ ಮೇಜರ್ ಉದ್ದೇಶ ಅಂತ ಬಂದು ಕ್ಲೈಮೇಟ್ ಚೇಂಜ್. ಸೊ ಇದನ್ನು ನಾವು ಖಂಡಿತ ಅಟ್ಲೀಸ್ಟ್ ಈ ಮೌಂಟೇನ್ ಇಕೋಸಿಸ್ಟಮ್ಸನ್ನು ನಾವು ಸ್ವಲ್ಪ ಪ್ರೊಟೆಕ್ಟ್ ಮಾಡಲೇಬೇಕು.
ಹ್ಞೂ
ಈ ಕ್ಲೈಮೇಟ್ ಚೇಂಜ್ ಆಗ್ತಾ ಇರೋದ್ರಿಂದ ನಾವು ಅದನ್ನು ಖಂಡಿತವಾಗಿ ಪ್ರೊಟೆಕ್ಟ್ ಮಾಡಲೇಬೇಕು ಅಂತ ಹೇಳಬೇಕು.
ಈಗ ಪರ್ವತಗಳ ಸಂರಕ್ಷಣೆ ಕಾರ್ಯಕ್ಕೆ ಹೋದಾಗ ಟ್ರೆಕ್ಕಿಂಗು ಮತ್ತು ಪ್ರವಾಸೋದ್ಯಮದಲ್ಲಿ ನಾವು ಬಹಳಷ್ಟು ಪರ್ವತಗಳನ್ನ ಬಳಸ್ಕೊಳ್ತಾ ಇದ್ದೀವಿ. ಹೇಗೆ ಈಗ Karnataka ದಲ್ಲಿ ನಾವು ನೋಡೋದಾದರೆ ಯಾವ ರೀತಿ ಪ್ರವಾಸೋದ್ಯಮಕ್ಕೆ ಪರ್ವತಗಳು ನಾವು ಬಳಸ್ಕೊಳ್ತಾ ಇದ್ದೀವಿ, ಹೇಗೆ ಮಾಡಬಹುದು?
ಈಗ Karnataka ದಲ್ಲಿ ನಮ್ಮ ಪ್ರವಾಸೋದ್ಯಮಕ್ಕಿಂತ ಪರಿಸರ ಪ್ರವಾಸೋದ್ಯಮ ಅಂತಲೇ ಹೇಳಬೇಕಾಗುತ್ತೆ. ಈಕೋ ಟೂರಿಸಮ್ ಮಾಡೆಲನ್ನು ನಾವು Karnataka ದಲ್ಲಿ ಫಾಲೋ ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ
ಈಗ ಈಕೋ ಟೂರಿಸಮ್ ಅಂತ ಯಾಕೆ ಅಂತ ಹೇಳಿದ್ರೆ, majorly it is for awareness. ಅಂದರೆ ಜನರಿಗೆ ಅಲ್ಲಿ ಹೋಗಿ ಪರಿಸರ ಅದನ್ನು ಅನುಭವಿಸಿದರೆ ಮಾತ್ರ ಅದರದ್ದು ಇಂಪಾರ್ಟೆನ್ಸ್ ಗೊತ್ತಾಗುತ್ತೆ, ಎಷ್ಟು ಬ್ಯೂಟಿಫುಲ್ ಇದೆ ಅಂತ ಜನರಿಗೆ ಗೊತ್ತಾಗಬೇಕು.
ಹ್ಞೂ
ಸೊ ಅದರದ್ದು it is an important tool for conservation ಅಂತಲೇ ಹೇಳಬೇಕಾಗುತ್ತೆ.
ಹ್ಞೂ
ಸೊ ಹಾಗಾಗಿ ನಾವು ಈಕೋ ಟೂರಿಸಮ್ ಮೆಷರ್ಸನ್ನು ಸುಮಾರು ಆ್ಯಕ್ಟಿವಿಟೀಸ್ ನಮ್ಮ ಇಲಾಖೆ ಪರವಾಗಿ ಮಾಡ್ತಾ ಇದ್ವಿ, ಅರಣ್ಯ ಇಲಾಖೆ ಪರವಾಗಿ.
ಹ್ಞೂ
ಅದರಲ್ಲಿ ಒಂದು ಆ್ಯಕ್ಟಿವಿಟಿ ಬಂದು ನಾವು ಹೇಳ್ತಾ ಇರೋದು ಚಾರಣ, ಅಂದರೆ ಟ್ರೆಕ್ಕಿಂಗ್ ಮಾಡ್ತಾ ಇರೋದು.
ಹ್ಞೂ ಹೌದು.
ಈಗ ಟ್ರೆಕ್ಕಿಂಗ್ ಸುಮಾರು ಬೇರೆ ಬೇರೆ ನಮ್ಮ Karnataka ದಲ್ಲಿ ನಡೀತಾ ಇದೆ. ಆದರೆ ನಮ್ಮ ಈಕೋ ಟೂರಿಸಮ್ ಅಲ್ಲಿ ಟ್ರೆಕ್ಕಿಂಗಲ್ಲಿ ನಾನು ನಡಿಬೇಕಾದ್ರೆ ಒಂದು ಕ್ಯಾರಿಂಗ್ ಕೆಪಾಸಿಟಿ ಸ್ಟಡಿ ಅಂತ ಆಗಿರಬೇಕು. ಅಂದರೆ ಎಲ್ಲರನ್ನೂ ನಾವು ಬಂದಿರೋರು ಎಲ್ಲರನ್ನೂ ಕಳಿಸ್ಲಿಕ್ಕೆ ಆಗೋಲ್ಲ.
ಹ್ಞೂ ಹ್ಞೂ ಹ್ಞೂ
ಒಂದು ದಿವಸದಲ್ಲಿ ಇಷ್ಟೇ ಜನ ಹೋಗಬೇಕು ಅಂತ ಕ್ಯಾರಿಂಗ್ ಕೆಪಾಸಿಟಿ ಸ್ಟಡಿ ಆಗಬೇಕು. ಸೊ ಆ ಥರ ಸ್ಟಡಿ ಮಾಡಿ ನಮ್ಮ ಎಲ್ಲ ಟ್ರೆಕ್ಸಲ್ಲಿ ಸ್ಟಡಿ ಮಾಡಿ ಈಗ ಉದಾಹರಣೆ ಕೇಳಬೇಕಾದ್ರೆ ಕುದುರೆಮುಖ ನ್ಯಾಷನಲ್ ಪಾರ್ಕಲ್ಲಿ ನಮ್ಮ ವಿಭಾಗದಲ್ಲಿ ಕುದುರೆಮುಖ ಪೀಕ್ ಟ್ರೆಕ್ ತುಂಬ ಫೇಮಸ್ ಇದೆ.
ಹ್ಞೂ ಹ್ಮ್. ಹೌದು.
ಆದ್ರೂ ನಾವು ಸುಮಾರು ಡಿಮ್ಯಾಂಡ್ ಇದೆ, ಆದ್ರೂ ನಾವು ಅಷ್ಟು ಜನ ನಾವು ಕಳಿಸ್ತಾ ಇಲ್ಲ. ಒಂದು ದಿವಸಕ್ಕೆ 300 ಜನ ಬಿಡ್ತಾ ಇದ್ದೀವಿ.
ಹ್ಮ್. ಹ್ಮ್ ಹ್ಮ್.
ಇದು ಕೂಡ ಆನ್ಲೈನ್ ಟಿಕೆಟಿಂಗ್ ವ್ಯವಸ್ಥೆ ಆಗಿದೆ. ಮತ್ತು ಅವ್ರಿಗೆ ಹೋಗಬೇಕಾದ್ರೆ ಟ್ರೆಕ್ಕಿಂಗ್ ಗೈಡ್ ಕರ್ಕೊಂಡು ಹೋಗ್ತಾರೆ. ಅವ್ರು ಎಲ್ಲೆಲ್ಲಿ ಹೋಗಬೇಕು ಅಷ್ಟಕ್ಕೆ ಹೋಗ್ತಾರೆ, ಮತ್ತು ಅವ್ರನ್ನ ವಾಪಸ್ ಸೇಫಾಗಿ ಕರ್ಕೊಂಡು ಬರ್ತಾರೆ.
ಹ್ಮ್. ಹ್ಮ್. ಹ್ಮ್.
ಸೊ ಈ ಥರ ಒಂದು ಫೆಸಿಲಿಟೀಸ್ ಕೂಡ ನಮ್ಮ ಅರಣ್ಯ ಇಲಾಖೆಯಲ್ಲಿ ಸುಮಾರು ಟ್ರೆಕ್ಕಿಂಗ್ ಸ್ಪಾಟ್ಸ್ಗೆ ಆನ್ಲೈನ್ ವ್ಯವಸ್ಥೆ ಕೂಡ ಮಾಡಿದ್ದೀವಿ.
ಹ್ಮ್.
ಮತ್ತು ಕ್ಯಾರಿಂಗ್ ಕೆಪಾಸಿಟಿ ಮಾಡಿದ್ರಿಂದ ತುಂಬ ಜಾಸ್ತಿ ಜನ ಹೋಗಿ ಅಲ್ಲಿ ಹೋಗಿ ಹಾಳು ಮಾಡೋದಾಗಲಿ, ಬೇರೆ ಇಲ್ಲೀಗಲ್ ಆ್ಯಕ್ಟಿವಿಟೀಸ್, ಬೇರೆ ಏನಾದರೂ ಆ್ಯಕ್ಟಿವಿಟೀಸ್ ಮಾಡಲಿಕ್ಕೆ ಅವಕಾಶ ಇಲ್ಲದೆ ತುಂಬ ಸಸ್ಟೈನಬಲ್ ಆಗಿ ಇದು ಮಾಡಬೇಕಂತ ಹೇಳಿ ಈ ಥರ ಒಂದು ಮಾಡೆಲ್ ನಾವು ಮಾಡಿದ್ದೀವಿ.
ಆ್ಯಕ್ಚುಲಿ ತುಂಬ ಸ್ಟ್ರಿಕ್ಟಾಗಿ ಅಲ್ಲಿ ಫಾಲೋ ಮಾಡ್ತಾ ಇದ್ದಾರೆ. ಯಾಕಂದರೆ ಒಂದು ಪ್ಲಾಸ್ಟಿಕ್ ಹಾಕೋದಿರ್ಬೋದು, ಇದು ಯಾಕಂದರೆ ನಾವು ಕುದುರೆಮುಖದಲ್ಲಿ ಹೋದಾಗ ಬಹಳ ಕಟ್ಟುನಿಟ್ಟಾಗಿ ಅಲ್ಲಿ ನಿಯಮಗಳನ್ನ ಪಾಲಿಸ್ತಾ ಇದ್ದಾರೆ ಅಂತ ನೋಡಿದ್ವಿ.
ಹೌದು ಹೌದು, ಖಂಡಿತ ಖಂಡಿತ.
ಹೌದು.
ನಾವು ಎಂಟೈರ್ ಬಂದಿರೋರು ಎಲ್ಲರನ್ನೂ ಕೂಡ ನಾವು ಸ್ಕ್ಯಾನ್ ಮಾಡ್ತೀವಿ, ಯಾರನ್ನೂ ಬಿಡೋದಿಲ್ಲ.
ಹ್ಮ್. ಹೌದು.
ಸ್ಕ್ಯಾನ್ ಮಾಡಿ ಅವ್ರ ಕಡೆ ಏನಾದರೂ ಬಾಟ್ಲಿ ಅಥವಾ ಸಣ್ಣ ಪ್ಲಾಸ್ಟಿಕ್ ಕವರ್ ಇದ್ರೂ ಅದನ್ನು ತೆಗೆಸ್ಕೊಂಡಿರ್ತೀವಿ. ಈಗ suppose if they want to carry water bottle, ಅದ್ರ ಮೇಲೆ ಒಂದು ಸ್ಟಿಕ್ಕರ್ ಅಂಟಿಸ್ಬಿಟ್ಟು ಎಷ್ಟು ಬಾಟ್ಲ್ ತಗೊಂಡು ಹೋಗಿದ್ದಾರೆ ಅಂತ ಲೆಕ್ಕ ಇಟ್ಕೊಂಡು ಪರ್ ಬಾಟ್ಲ್ 100 ರುಪೀಸ್ ಅಂತ ಡೆಪಾಸಿಟ್ ಮಾಡಿ, ಆಮೇಲೆ ಅವರು ವಾಪಸ್ ಆ ಬಾಟ್ಲ್ ತಂದಾದ ಮೇಲೇ ಆ ಡೆಪಾಸಿಟ್ ಅವ್ರು ಕೊಡ್ತೀವಿ.
ಹೌದು. ಹ್ಮ್. ಹ್ಮ್. ಹ್ಮ್ ಹ್ಮ್. ಹ್ಮ್.
ಹಾಗೆ ಆ ಥರ ಒಂದು ವ್ಯವಸ್ಥೆ ಕೂಡ ಮಾಡಿದ್ದೀವಿ. ಸೇ ಫಾರ್ ಎಕ್ಸಾಂಪಲ್, ಮತ್ತು ಚಾಕ್ಲೇಟ್ಸ್ ಎಲ್ಲ ತೊಗೊಂಡು ಹೋಗ್ತಾರೆ.
ಹ್ಮ್ ಹ್ಮ್. ಹೌದು.
ಆ ಚಾಕ್ಲೇಟ್ಸ್ ಎಲ್ಲ ಕೂಡ ರ್ಯಾಪರ್ಸ್ ಎಲ್ಲ ಕೂಡ ನಾವು ತೆಗಿಸ್ಬಿಟ್ಟು ಒಂದು ಬಾಕ್ಸಲ್ಲಿ ಅವರು ಕೊಂಡಿರೋ ತೊಗೊಂಬಂದಿರೋ ಊಟ ಬಾಕ್ಸಲ್ಲಿ ನಾವು ಆ ಚಾಕ್ಲೇಟ್ಸನ್ನು ಹಾಕಿ ಕೊಡ್ತೀವಿ.
ಹ್ಮ್. ಹ್ಮ್.
ಸೊ ಈ ಥರ even we are following it in a very strict basis.
ಇದು ಆ್ಯಕ್ಚುಲಿ ನಮಗೆ ಬರಬೇಕು, ಇದೆಲ್ಲ ಒಂದು ಜವಾಬ್ದಾರಿ ನಮಗೆ ಬಂದರೆ ಇಷ್ಟೊಂದು ಕಟ್ಟುನಿಟ್ಟಿನ ಅಗತ್ಯ ಇರೋದಿಲ್ಲ.
ಖಂಡಿತ, ಬಟ್ ಅದು
ಅದು ಅವೇರ್ನೆಸ್ ಕ್ರಿಯೇಟ್ ಆಗಬೇಕು ಇನ್ನು.
ಖಂಡಿತ ಖಂಡಿತ ಖಂಡಿತ.
ಓಕೆ, Karnataka ದಲ್ಲಿ ಎಷ್ಟು ವಿಧದ ಪರ್ವತಗಳಿವೆ ಅಂತ ಹೇಳ್ತೀರಿ ಸರ್? ಅಲ್ಲಿ ಅಲ್ಲ ಅಂದರೆ ಅವುಗಳ ಒಂದು ಸಂರಕ್ಷಣೆ ಹೇಗೆ ನಡೆಯುತ್ತಿಲ್ಲಿ?
ಈಗ ನಮ್ಮ Karnataka is a very unique state ಅಂತ ಹೇಳಬೇಕು.
ಹ್ಮ್.
ಯಾಕಂದರೆ ನಮ್ಮಲ್ಲಿ ನಮ್ಮ ಭಾರತ ದೇಶದಲ್ಲಿ ಟೋಟಲಿ 4 ಟೈಪ್ ಲೈಕ್ ಮೌಂಟೇನ್ ರೇಂಜಸ್ ಇದೆ. ಒಂದು ಹಿಮಾಲಯಾಸ್, ಒಂದು ವೆಸ್ಟರ್ನ್ ಘಾಟ್ಸ್, ಈಸ್ಟರ್ನ್ ಘಾಟ್ಸ್, ಇನ್ನೊಂದು ಆರವಲ್ಲಿ ರೇಂಜ್.
ಹ್ಮ್.
ಹಿಮಾಲಯಾಸ್ ಎಲ್ಲರಿಗೂ ಗೊತ್ತಿದೆ, ನಾರ್ದರ್ನ್ ಸ್ಟೇಟ್ಸಲ್ಲಿದೆ.
ಹೌದು. ಹ್ಮ್.
ಆರವಲ್ಲಿ ಬಂದು ರಾಜಸ್ಥಾನ್, ಹರಿಯಾಣ ಆ ಬಾರ್ಡ್ರಲ್ಲಿದೆ. ವೆಸ್ಟರ್ನ್ ಘಾಟ್ಸ್ ಸುಮಾರು ಸ್ಟೇಟ್ಸಲ್ಲಿ ಓಡ್ತಾ ಇದೆ. ಅದೇ ರೀತಿ ಈಸ್ಟರ್ನ್ ಘಾಟ್ಸ್ ಕೂಡ ಸುಮಾರು ಸ್ಟೇಟ್ಸಲ್ಲಿದೆ. ಸೊ ಈಗ Karnataka is one of the state where we have Eastern Ghats and Western Ghats.
ಹ್ಮ್. ಎಷ್ಟು?
ಎರಡು ಘಾಟ್ಸು ಕೂಡ ನಮ್ಮ ಸ್ಟೇಟಲ್ಲಿ ಇದೆ.
ಹ್ಮ್. ಹ್ಮ್.
ಈಗ ವೆಸ್ಟರ್ನ್ ಘಾಟ್ಸಲ್ಲಿ ನಾವು ತಗೊಂಡ್ರೆ it starts from ನಮ್ಮ ಉತ್ತರ ಕನ್ನಡ ಜಿಲ್ಲೆಯಿಂದ ತಗೊಂಡು even it comes till Mangalore, Chikkamagaluru, Udupi, Hassan, ಇಲ್ಲಿ ಇಷ್ಟೆಲ್ಲ ಜಿಲ್ಲೆಗಳಿಗೆ ಬರ್ತದೆ.
ಹ್ಮ್.
ಈಸ್ಟರ್ನ್ ಘಾಟ್ಸ್ ನೋಡಿದ್ರೆ ನಮ್ಮದು ಚಾಮರಾಜನಗರ, ರಾಮನಗರ, ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರ, ಸೊ ಆ ಕಡೆನೂ ಕೂಡ ನಮ್ಮದು ಈಸ್ಟರ್ನ್ ಘಾಟ್ಸು ಇದೆ.
ಹ್ಮ್. ಹ್ಮ್.
ಈಗ ವೆಸ್ಟರ್ನ್ ಘಾಟ್ಸಲ್ಲಿ ನೋಡಿದ್ರೆ ನಮ್ಮ ಹೈಯೆಸ್ಟ್ ಪೀಕ್ ಎಂಟೈರ್ Karnataka ದಲ್ಲಿ ಹೈಯೆಸ್ಟ್ ಪೀಕ್ ಇರೋದು Mullayanagiri peak, 1930 metre height ಇದೆ.
ಹ್ಮ್. ಹ್ಮ್.
ಅದರದ್ದು ಎರಡನೇದು ಬಂದು Kudremukha peak, 1890 metres height ಇದೆ.
ಹ್ಮ್. ಹ್ಮ್.
ಅದೇ ರೀತಿ ನಮ್ಮ ಈಸ್ಟರ್ನ್ ಘಾಟ್ಸಲ್ಲಿ ಹೋದರೆ ಹೈಯೆಸ್ಟ್ ಪೀಕ್ ಇರೋದು BR hills ಇದೆ, ಅಲ್ಲಿ ಅರೌಂಡ್ 1150 ಮೀಟರ್ಸ್ ಇದೆ.
ಹ್ಮ್. ಹ್ಮ್.
ಸೊ ಇಷ್ಟು ವಿಭಿನ್ನ ರೇಂಜಸ್, ಮೌಂಟೇನ್ ರೇಂಜಸ್ ನಮ್ಮಲ್ಲಿ ಇದೆ.
ಹ್ಮ್.
ಸೊ ಇದರದ್ದು ಸಂರಕ್ಷಣೆಗೆ ನಮ್ಮ ಅರಣ್ಯ ಇಲಾಖೆ ಪರವಾಗಿ ಸುಮಾರು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇದೆ, ಆ್ಯಕ್ಟ್ಸ್ ಇದೆ. ಅದೆಲ್ಲ ಕೂಡ ನಾವು ಎಲ್ಲ ಪಾಲನೆ ಮಾಡಿ ನಮ್ಮ ಇಲಾಖೆ ತುಂಬ ಕಟ್ಟುನಿಟ್ಟಾಗಿ ಕೆಲಸ ಮಾಡ್ತಾ ಇರೋದ್ರಿಂದ ಇಷ್ಟೆಲ್ಲ ಸಂರಕ್ಷಣೆ ಕೂಡ ಆಗಿದೆ.
ಹ್ಮ್. ಹ್ಮ್. ಹ್ಮ್.
ಮತ್ತು ನಮ್ಮಲ್ಲಿ ಇನ್ನೊಂದು ಹೇಳಬೇಕಾದ್ರೆ 5 Tiger ರಿಸರ್ವ್ಸ್ ಕೂಡ ಇದೆ.
ಹ್ಮ್.
ಹಾಗಾಗಿ ಈ Tiger ರಿಸರ್ವ್ಸ್ ಪ್ರೊಟೆಕ್ಷನು ಮತ್ತು ಬೇರೆ ಪ್ರೊಟೆಕ್ಟೆಡ್ ಏರಿಯಾ ಅಂತ wild life sanctuary, national parks ಇದೆ.
ಹ್ಮ್.
ಇದೆಲ್ಲ ಕೂಡ ಪ್ರೊಟೆಕ್ಷನ್ ಮಾಡೋದ್ರಿಂದ ಇದನ್ನು ಸೇರಿ ನಮ್ಮ ನಮ್ಮ ಪರ್ವತಗಳು ಕೂಡ ತುಂಬ conservation, ತುಂಬ ಪ್ರೊಟೆಕ್ಷನ್ ಕೂಡ ನಮ್ಮ ಇಲಾಖೆಯಿಂದ ಮಾಡ್ತಾ ಇದೆ.
ಹ್ಮ್. ಓಕೆ, ಅದೇ ನಾನು ಜಾಗತಿಕ ತಾಪಮಾನ ಅಂತ ಹೇಳಿದಾಗಲೇ ಗ್ಲೋಬಲ್ ವಾರ್ಮಿಂಗ್ ಸುದ್ದಿಗೆ ಬಂದಾಗ ಹೇಗೆ ಪರ್ವತಗಳು ರಿಯಾಕ್ಟ್ ಆಗುತ್ತೆ?
ಈ ಗ್ಲೋಬಲ್ ವಾರ್ಮಿಂಗ್ ಬಗ್ಗೆ ಮಾತಾಡಬೇಕಾದ್ರೆ ಲಾಸ್ಟ್ ಟೈಮ್ ನಾನು ಹಂಗೆ ಹೇಳಿದೆ, because of temperature increase we are having lots of erratic rainfall.
ಹ್ಮ್. hmm.
ಅಂದರೆ ರೈನ್ಫಾಲ್ ಯಾವಾಗ ಬರಬೇಕೋ ಅದು ಬರ್ತಾ ಇಲ್ಲ, ಜಾಸ್ತಿ ಅಮೌಂಟಲ್ಲಿ ಬರ್ತಾ ಇದೆ.
ಹ್ಮ್.
ಸೊ ಅದರಿಂದ ನಮ್ಮದು ಫ್ಲಡ್ಸು ಮತ್ತು ಇದರ ನ್ಯಾಚುರಲ್ ಡಿಸಾಸ್ಟರ್ಸ್ ಬರ್ತಾ ಇರೋದ್ರಿಂದ ಈ conservation ಮಾಡಿ ಮತ್ತು ನಮ್ಮದು ಗ್ಲೋಬಲ್ ವಾರ್ಮಿಂಗ್ ಸ್ಟಾಪ್ ಮಾಡಲಿಕ್ಕೆ ನಾವು ಏನಾದರೂ ಈಗ ಕಾರ್ಬನ್ ಸೀಕ್ವೆಸ್ಟ್ರೇಷನ್ ಆಗಲಿ ಅಥವಾ ಒಳ್ಳೆ ಪ್ಲ್ಯಾಂಟಿಂಗ್ ಮಾಡೋದು, ಈ ಥರ ಒಂದು ಸಣ್ಣ ಸಣ್ಣ ನಮ್ಮ ದಿನನಿತ್ಯ ಮಾಡುವ ಕೆಲಸಗಳಲ್ಲಿ ರೆನ್ಯೂಬಲ್ ಎನರ್ಜೀಸ್ ಯೂಸ್ ಮಾಡೋದು, ಆ ಥರ ಮಾಡಿದ್ರೆ ಖಂಡಿತ ಗ್ಲೋಬಲ್ ವಾರ್ಮಿಂಗ್ ಕಡಿಮೆ ಆಗುತ್ತೆ.
ಹ್ಮ್. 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 ಹ್ಮ್.
ಅದರಿಂದ ನಮ್ಮ ಮೌಂಟೇನ್ ಸಿಸ್ಟಮ್ಸು ಕೂಡ ಸೇವ್ ಆಗುತ್ತೆ.
ಹ್ಮ್.
ಮೌಂಟೇನ್ ಸಿಸ್ಟಮ್ ಸೇವ್ ಆಗೋದ್ರಿಂದ ನಮ್ಮದು ಫುಡ್, ವಾಟರ್ ಎಲ್ಲ ಕೂಡ ನಮಗೆ ಕಂಟಿನ್ಯೂಸ್ ಆಗಿ ನಮ್ಮದು ಮುಂದಿನ ಪೀಳಿಗೆ ಕೂಡ ಸಿಗುತ್ತೆ ಅಂತ ಹೇಳಬಹುದು.
ಓಕೆ ಸರ್, ಬಹಳಷ್ಟು ಮಾಹಿತಿಯನ್ನು ತಿಳಿಸ್ಕೊಟ್ರಿ ಪರ್ವತಗಳ ಬಗ್ಗೆ. ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ ತಮಗೆ ಧನ್ಯವಾದಗಳು.
Thank you.